ಡಾಕ್ಟ್ರಮ್ಮ, ಇನ್ನೊಂದು ವಾರ ಹೋಗ್ಬಿಟ್ರೆ ಸಾವುಕಾರ ಹೆಂಡತಿ ಗುಣವಾಗ್ಬಿಡ್ತಾಳಲ್ಲ?
ಹ್ಞೂ ಕಣೆ ಲಕ್ಷ್ಮಿ, ಅವಳು ಮಾಡಿರೋ ಸುಧಾ ಮಾಡಿರೋ ಅನ್ಯಾಯಕ್ಕ ಅವಳ ಹೆಂಡ್ತಿನೇ ಬಂದು ಪರಿಹಾರ ತಕಂತಾಳೆ, ಸುಮ್ಮನಿರು. ಪಾಪ ಹದಿನೆಂಟು ವರ್ಷ ಹತ್ತು ಹನ್ನೆರಡು ವರ್ಷ ತವಿಂದ ಹಾಸಿಗೆ ಮೇಲೆ ಮಲಗ್ದಂಗೆ ಮಲ್ಗೋಳೆ, ಸರಿಯಾಗಿ ಮಾಡ್ತಾಳೆ ಇವ್ರಿಗೆಲ್ಲ. ಇರು ಎದ್ದು ಬಂದ್ರೆ.
ಹ್ಞೂ ಡಾಕ್ಟ್ರಮ್ಮ, ಫಸ್ಟ್ ಅದೊಂದು ಸರಿ ಹೋಗ್ಬಿಟ್ರೆ ಸಾಕು. ಸರಿ, ನನ್ಗಂತೂ ಹೊಸಿ ಉರಿತಿಲ್ಲ. ನನ್ಗಂತೂ ಹತ್ತು ವರ್ಷ ತವಿಂದ ನಾನೇ ನೋಡ್ಕೊಂಡಿನ. ಬರೀ ನಾಟಿ ಔಷಧಿ ಅದು ಇದು ಬೇರೆಯವ್ರ ಹತ್ರ ಅದು ಕೇಳೋದು ಇದು ಕೇಳೋದು, ಆ ಬೇರೆಯವ್ರಿಗೆ ಹಿಂಗಾಗೈತಿ ನಮ್ಮ ಅತ್ತೆಗೆ ಹಂಗಾಗೈತಿ ಅಂತೇಳಿ ಇಸ್ಕೊಂಬಂದು ಇಸ್ಕೊಂಬಂದು ಹಾಕ್ತಿದ್ನಾ. ಇವಾಗ ನೀನು ಎಂಟು ವರ್ಷ ತವಿಂದ ಡಾಕ್ಟ್ರ್ ಆದ್ಮ್ಯಾಗ ನಂಗೆ ಯಾವುದು ಚಿಂತಿಲ್ಲ ನೋಡು. ನೀನೇ ಎಲ್ಲ ಮಾಡಕತ್ತಿ. ಹೆಂಗಾದ್ರೂ ಮಾಡಿ ಸಾವುಕಾರ ಹೆಂಡ್ತಿನ ಸರಿ ಮಾಡ್ಬಿಟ್ರೆ ಆ ಸುದ್ದನ್ ಸೊಕ್ಕೆಲ್ಸ ಕಾಯಮ್ಮನೆ ಸರಿ.
ಹ್ಞೂ ಸರಿ ಕಣೆ ಲಕ್ಷ್ಮಿ, ನೀನು ನನಗೆ ಮಾಡ್ರೆ ಹೆಲ್ಪಲ್ಲಿ ನಾನು ಇಷ್ಟು ಮಾಡೋಕ್ಕಿಲ್ಲ ಅಂದ್ರೆ ಹೆಂಗೆ ಹೇಳು? ಹಾಂ, ನೀನು ನನಗೆ ಹೊಸಿ ಹೆಲ್ಪ್ ಮಾಡ್ಕೊಟ್ಟಿಯಾ? ನಾನು ಡಾಕ್ಟ್ರ್ ಆಗಕ್ಕ ನೀನೇ ಕಾರಣ ಇದ್ದಿ. ಓದ್ತಿದ್ದು ಮಾಡಿದ್ದು ರೊಕ್ಕ ಕೊಟ್ಟಿದ್ದೆಲ್ಲ ನೀನೇ ಇದ್ದಿ. ನಾನು ನಿನ್ಗೆ ಇಷ್ಟು ಮಾಡ್ಕೊಡದೆ ಹೋಯ್ತೀನಿ. ನಡಿ ನಡಿ.
ಏ ಶೈಲಜಾ, ಹಿಂದೆ ಯಾರು ಬರ್ತಾವ್ರ ನೋಡೇ ಡಾಕ್ಟ್ರಮ್ಮ. ಆಮ್ಯಾಗ ಯಾರು ಬಂದ್ಗಿನ್ಬಿಟ್ಟರು, ಆಮ್ಯಾಗ ನಾವು ಹೋಗ್ತಿರೋದು ಗೊತ್ತಾಗ್ಬಾರ್ದು.
ಏ ಯಾರು ಬರ್ತಿಲ್ಲ ಕಣೆ ಲಕ್ಷ್ಮಿ, ನಡಿ ನಡಿ, ಜಟ್ ಜಟ್ನ ಹೋಗ್ಬಿಡಮ್ಮ.
ಬೇಗ ಬೇಗ ಹೋಗಿ ಆ ಸಾವುಕಾರ ಹೆಂಡ್ತಿನ ಬೇಸ್ ನೋಡ್ಕೊಂಬಿಡ್ಬೇಕು ಶೈಲಜಾ. ಅದೇನಾಗೈತಿ ಏನ್ ಬಿಟ್ಟೈತಿ ಎಲ್ಲ ಕ್ಲಿಯರಾಗಿ ಹೇಳ್ಬಿಡು. ಇನ್ನೊಂದು ವರ್ಷ ಈ ತಿಂಗಳು ಹೋದ್ರೆ ಸರಿ ಹೋಗ್ತಾರೆ ಅಂದಿಯಲ್ಲ, ನಡಿ ನಡಿ ಜಟ್ನ.
ಅಲ್ಲ ಕಣೆ ಲಕ್ಷ್ಮಿ, ಆ ಸುಧಾ ತಪ್ಪು ಮಾಡವಳೆ, ಆದ್ರೂ ಆ ಪೊಲೀಸರು ಎಳ್ಕೊ ಹೋಗಲ್ವೇನೆ ಅವಳನ್ನ?
ಅದ ಹೆಂಗೆ ಹೇಳ್ಕೊ ಹೋಯ್ತಾರೆ? ರೊಕ್ಕ ಕೊಟ್ಟಿ ಎಲ್ಲಾರ್ನೂ ಇಟ್ಕೊಂಡವಳೆ ಕಣೆ ಅವಳು ಅಂತ ಅಲ್ಕಟ್ ಲೌಡಿ. ಬೇಕಾರೆ ಆ ಪೊಲೀಸ್ ಕಾನ್ಸ್ಟೇಬಲ್ ಜೊತೆನೆ ಮಲ್ಕೊಳ್ಳೋ ಅಂತ ಲೌಡಿ ಅವಳು. ಅವಳು ನಮ್ಗೆ ಯಾಕ, ನಡಿ.
ಥೂ, ನಾನು ಈ ಜನ್ಮದಾಗ ಅಂತ ಹೆಣ್ಣ ಎಲ್ಲೂ ನೋಡಿಲ್ಲ ಬುಡೆ ಲಕ್ಷ್ಮಿ. ಏನು ಹಿಂಗೂ ಇರ್ತಾರ ಮಂದಿ ಯಪ್ಪ. ನಾನು ಇದೇ ಮೊದಲನೇ ಸರಿ ನೋಡಿದ್ದು ಈ ಥರ ಅಲ್ಕಟ್ ಕೆಲಸ ಮಾಡ್ಕೊಂಡು ಜೀವನದಾಗ ಬದಿಕೊಂಡು ಬೇಸಿರೋರ್ನ.
ಅವಳು ಸೆಕ್ಕೆಲ್ಲ ಅಡಗ್ಬೇಕಂದ್ರೆ ಸಾವುಕಾರ ಹೆಂಡತಿ ಓಲೇಬೇಕು ಮನೆಗ. ಹೋದ್ರ ಅವಳ ರೌದ್ರ ಅವತಾರ ನೋಡ್ಬೇಕು, ತಡ್ಕೊಳಕ್ಕಾಗಲ್ಲ ಅವಳು. ಮನೆ ಕೆಲಸದೊಳಗೆ ಬಿದ್ದಿರ್ಬೇಕು, ಆ ಥರ ತೋರಿಸ್ತೀನಿ ಬಾ.
ಪೂರಾ ಅಲ್ಲಿ ಹೋಯ್ತಿರೋದು ಲಕ್ಷ್ಮಿ ಮತ್ತು ಶೈಲಜಾ ಡಾಕ್ಟರ್ ತಾನೆ, ಎದಕ್ಕೆ ಹಿಂಗ್ ಹೋಯ್ತವ್ರ? ನಂಗೆ ಏನ್ ಗೊತ್ತು ಸಾವ್ಕಾರೆ, ನೀವ್ ಹೆಂಗ್ ನೋಡಕತ್ತೀರ ನಾನು ಹಂಗೆ ನೋಡಕತ್ತೀನಿ. ಫಸ್ಟ್ ಅವ್ರನ್ನ ಹಿಂದೆ ಫಾಲೋ ಮಾಡ್ಕೊಂಡು ಹೋಗಮ್ಮ ಬರ್ರಿ. ಹ್ಞೂ ನಡಿಲ ಪೂರ, ಅದು ಏನಾಗೈತಿ ಏನ್ ಬಿಟ್ಟೈತಿ ಫಸ್ಟು ನೋಡಮ್ಮ. ಲಕ್ಷ್ಮಿ ಡಾಕ್ಟ್ರನ್ ಕರ್ಕೊ ಹೋಗುವಂಥದ್ದು ಯಾರಿಗ ಏನಾಗೈತಿ? ನಡಿ ನಡಿ ಗೊತ್ತಾಗ್ತಾವ. ಫಸ್ಟು ಹಿಂದಕ್ಕೆ ಕೌಸ್ಕೊಳ್ಳಿ ಸಾವ್ಕಾರ್ರೆ, ಆಮ್ಯಾಗ ಬೇಕಾದ್ರೆ ಹುಡ್ಕುದ್ರ ಆಯ್ತು. ಆಮ್ಯಾಗ ನೋಡ್ಗಿರ್ಬಿಟ್ಟವ್ರು ಬರ್ರಿ ಈ ಕಡೆ ಕೌಸ್ಕಮ್ಮ, ಇಲ್ಲಿ ಮರ ಐತಲ್ಲ ಈ ಕಡೆ. ಹ್ಞೂ ಬಂದೆ ಬಂದೆ ಇರು ಪೂರ.
ಶೈಲಜಾ, ಇನ್ನೊಂದ್ಸರಿ ನೋಡೆ ಯಾರು ಬಂದವ್ರ ಅಂತೇಳಿ, ಆಮ್ಯಾಗ ನಾವು ತಗ್ಲಾಕೊಂಡ್ಬಿಟ್ರೆ ಕಷ್ಟ.
ಯಾರೂ ಬಂದಿಲ್ಲ ಕಣ್ ಲಕ್ಷ್ಮಿ, ನಡಿ ಜಟ್ ಜಟ್ನ.
ಹ್ಞೂ ಕಣೆ, ಇದೊಂದು ಕೆಲಸ ಮಾಡ್ಕೊಟ್ಬಿಡು. ಸಾವುಕಾರ ಹೆಂಡತಿ ಬೇಸಾಗ್ಬಿಟ್ರ ಇವಳು ಸೊಕ್ಕೆಲ್ಲ ಅಡ್ಗೋಯ್ತವ ಸುದಂದು. ನಾನು ಅಡ್ಗಿಸ್ತೀನಿ ಒಂದ್ಸರಿ.
ಹ್ಞೂ ಸರಿ ಸರಿ, ನಡಿ ನಡಿ.
ಅಲ್ಲ ಲಕ್ಷ್ಮಿ ಹಿಂಗೆ ಕಳ್ರಂಗ್ ಹೋಗೋದೇನಿತ್ತು ಸಾವ್ಕಾರ? ಎದಕ್ಕ ಹಿಂಗ ಸುತ್ತ ನೋಡ್ಸ್ಕೊಂಡು ಶೈಲಜಾ ಡಾಕ್ಟರ್ ಕೈಲಿ ಹಿಂಗ್ ನೋಡ್ಸ್ಕೊಂಡು ಹೋಗಕತ್ತಾಳ? ಲಕ್ಷ್ಮಿ ಏನು ಇಲ್ದೆ ಮಾಡಕ್ಕಿಲ್ಲ, ಏನೋ ಪಿತೂರಿ ಮಾಡ್ತಾಳ, ಏನ್ ಮಾಡ್ತಾಳ ಅಂತ ನಾವು ಕಂಡುಹಿಡಿಬೇಕು. ಸರಿ ಏನ ಒಟ್ನಾಗ ಪಿತೂರಿ ಅಂತಲ್ಲ, ಯಾರನ್ನೋ ಉದ್ಧಾರ ಮಾಡಕ್ ಹೋಗ್ತಿರ್ತಾಳ. ಏನಾಗೈತಿ ಏನ್ ಬಿಟ್ಟೈತಿ ಪ್ರತಿಯೊಂದು ತಿಳ್ಕಮ್ಮ ಬಾ ಹಿಂದೆ ಹೋಗಿ. ಹ್ಞೂ ಸರಿ ಸಾವ್ಕಾರ್ರೆ, ಫಸ್ಟ್ ಚೂರು ಚುಕ್ಕಂಗ್ ಫೋನ್ ಹಚ್ಚಿ ಕರಿಮ ಇರ್ರಿ, ಅವನು ಬಂದ್ರ ಸ್ವಲ್ಪ ಹೆಲ್ಪ್ ಆಗ್ತಾವ. ಏ ಪೋರ, ಇವಾಗ ಫೋನ್ ಮಾಡಿದ್ರ ಅವನು ಲಕ್ಷ್ಮಿಗ್ ಫೋನ್ ಹಚ್ಬಿಡ್ತಾನ. ಬೇಡ ಸುಮ್ನೆ ಬಾರ್ಲಿ, ನಾವಿಬ್ರು ಹೋಗುಮಂತೆ. ಹ್ಞೂ ಸರಿ ಸರಿ, ನಡೀರಿ ನಡೀರಿ ಸಾವ್ಕಾರ್ರೆ, ಅದೇನಾಗೈತಿ ಏನಿಲ್ಲ ನೋಡಮ್ಮ.
ಆದ್ರೂ ಲಕ್ಷ್ಮಿ, ನಿನ್ ತಲೆ ಅಂದ್ರೆ ನನ್ ತಲೆ ನೋಡ. ಇದು ಹಳೆ ಮನೆ, ಪೇಂಟ್ ಹಚ್ಚೋರು, ಆದ್ರೂ ಯಾರು ಇರಕ್ಕಿಲ್ಲ ಮನೆಯಾಗ. ನೀನೇ ಬೇಸ್ ನೋಡ್ಕಂತಿದ್ದಿ. ಹಾ, ಎಲ್ಲ ಪಾರಿನ್ಗೆ ಹೋಗ್ಬಿಟ್ಟವ್ರೆ ಈ ಮನೆಯವರು ಅಂತೇಳಿ ಈ ಮನೆಗೆ ತಂದು ಇರ್ಸ್ಕೊಂಡಿಯಲ್ಲ ಹದಿನೆಂಟು ವರ್ಷದಿಂದ. ಅವ್ರ ಮನೆಯವ್ರು ಒಂದ್ಸರು ಬಂದಿಲ್ವೇ ಲಕ್ಷ್ಮಿ?
ಏ ಅವ್ರು ಪಾರಿನ್ಗೆ ಹೋಗಿರೋರು ಬಂದಿಲ್ಲ ಕಣ, ಹದಿನೆಂಟು ಇಪ್ಪತ್ತು ವರ್ಷ ಆಯ್ತು. ನಂಗೆ ಏನ್ ಗಿಡಕ್ಕ ನೀರ್ ಹಾಕ್ತೀನಿ, ಮನೆ ಪೇಂಟ್ ಎಲ್ಲ ಹೊಡ್ಸಿರ್ತೀನಿ, ವರ್ಷ ವರ್ಷ ಪೇಂಟ್ ಹೊಡ್ಸು ಅಂದಾರ, ವರ್ಷ ವರ್ಷ ಪೇಂಟ್ ಹೊಡಿಸ್ತೀನಿ. ಅದಕ್ಕ ನನ್ಗೆ ಅವ್ರು ರೊಕ್ಕ ಹಾಕ್ತಾರ ಅಕೌಂಟ್ಕ, ತಿಂಗಳಿಗೊಂದು ಐದು ಸಾವಿರ ಹಾಕ್ತಾರ. ನನ್ನ ಹೆಂಗೋ ನನ್ನ ಅನಾಥಾಶ್ರಮಕ್ಕೆ ಕೊಡಕ್ ಸರಿ ಹೋಗ್ತಾವ. ಹ್ಮ್ ಇದೇನು ನನ್ಗೆ ರೊಕ್ಕ ಏನು ಇದಾಗುಲ್ಲ ತಕ, ಅದಕ್ಕ ಇದೇ ಮನೆಯಾಗ ತಂದು ಇರ್ಸ್ಬಿಟ್ಟಿನಿ, ಯಾರಿಗೂ ಗೊತ್ತಾಬಾರ್ದು ಅಂತೇಳಿ.
ಆದ್ರೂ ಒಳ್ಳೆ ಕೆಲಸ ಮಾಡಿ ತಕ್ಕ. ಅಕಸ್ಮಾತ್ ಎಲ್ಲಾರು ಬೇರೆ ಕಡೆ ಹಾಕ್ಬಿಟ್ಟಿದ್ರ ಸುದಂಗ್ ಗೊತ್ತಾಗ್ಬಿಟ್ಟು ಬೇಕಾದ್ರೆ ಸಾಯಿಸೇ ಬಿಡೋಳೇನೋ ಸಿಂಗಾರಮ್ಮನ.
ಹ್ಞೂ ಕಣೆ, ಅಂತ ಮನೆಯಾಳ ಕೆಲಸನೇ ಮಾಡ್ತಾಳ ಅವಳು, ಬೇಸಿಲ್ಲ. ಅದಕ್ಕ ಸಾವ್ಕಾರ ಹೆಂಡತಿ ಸಿಂಗಾರಮ್ಮನ ಇಲ್ಲೇ ಕರ್ಕೊಂಬಂದಿಟ್ರ. ನಡಿ ನಡಿ ಜಟ್ಟ ಬಾ, ಇನ್ನೇನು ಇನ್ನೊಂದು ವಾರ ಹುಷಾರಾಗ್ಬಿಟ್ರ ನನ್ನ ಮನೆಗೆ ಕರ್ಕೊಂಡು ಹೋಯ್ತೀನಿ ಕಣ, ಅವ್ರ ಮನೆಗೆ ಬೇಡ.
ಹ್ಞೂ ಸರಿ, ನಡಿ ನಡಿ ಲಕ್ಷ್ಮಿ. ಅಲ್ಲ ಕಣೆ ಲಕ್ಷ್ಮಿ, ನೀನು ಅನಾಥಾಶ್ರಮಕ್ಕೆ ಕರ್ಕೊಂಡೋಗಿ ಸಾಕೊಂಬೋದಿತ್ತಲ್ಲ, ಎದಕ್ಕೆ ಇಲ್ಲಿ ಕರ್ಕೊಂಬಂದ್ಬಿಟ್ಟಿ?
ಅಯ್ಯೋ ನಿಂಗೆ ಗೊತ್ತಿಲ್ಲ, ನಮ್ಮೂರವರು ಬರ್ತಡೆ ಅದು ಇದು ಮಾಡಿದಾಗ ಆ ಹುಡುಗ್ರಿಗ ಕೇಕ್ ಕೊಡಕ್ ಅದಕ್ಕಿದಕ್ಕ ಅಂತ ಬರ್ತಾರ, ಅನಾಥಾಶ್ರಮಕ್ಕ ಎಲ್ಲ ನೋಡ್ತಾರ. ಅವಾಗ ಏನಾರು ಸಿಂಗಾರಮ್ಮ ಸಿಗಾಕೊಂಬಿಟ್ರ ಏ ಅದಕ್ಕ ಕಣ ಬಾ ಜಟ್ನ.
ಆದ್ರೂ ನಿನ್ ತಲೆ ಅಂದ್ರೆ ತಲೆ ಬಿಡು ಲಕ್ಷ್ಮಿ, ಹೆಂಗ್ ಉಪಯೋಗಿಸ್ತೀನಿ ನೋಡ, ನಿನ್ ತಲೆ ನಮಗೂ ಬರಕ್ಕಿಲ್ಲ. ಬಾ ಬಾ.
ಲೋ, ಇದು ಪಾರಿನ್ ಪಾರಂಗಪ್ಪನ್ ಮನೆ ತಾನೇ? ಇದೇನ್ಲ ಲಕ್ಷ್ಮಿ ಈ ಮನೆ ಒಳಗೆ ಹೋಯ್ತಾಳೆ ಎದಕ್ಲ? ಏ ನೀವೇನ್ ಡಾಕ್ಟ್ರೆ, ಅವನ ಹೆಸರು ಪರಂಗಿಯ್ಯ ಅಂತೇಳಿ ನೀವೇನ್ ಪಾರಿಂಗ್ ಪರಂಗಪ್ಪ ಅಂತೀರಿ? ಏಯ್ ಅದೇನೋ ಗೊತ್ತಿಲ್ಲ, ಲಕ್ಷ್ಮಿ ಏನಿಟ್ಟವಳಿ ಮನ್ಯಾಗ ಡಾಕ್ಟರ್ ಕರ್ಕೊ ಹೋಯ್ತಾವಳಲ್ಲ. ಮನೆ ತೋರ್ಸಕ್ಕಾದ್ರೆ ಡಾಕ್ಟ್ರನ್ನ ಕರ್ಕೊಂಡು ಹೋಯ್ತಿದ್ದಿಲ್ಲ, ಡಾಕ್ಟ್ರ್ ಅಮ್ಮನ ಬೇರೆ ಬಟ್ಟೆ ಹಾಕ ಬರೋಳು. ಡಾಕ್ಟರ್ ಬಟ್ಟೆನೇ ಹಾಕೊಂಡ್ ಬಂದವಳ ಅಂದ್ರೆ ಏನೋ ಇರ್ಬೇಕಲ್ಲ. ನಂಗೂ ಅದೇ ಡೌಟ್ ಹೊಡೆಯಕತ್ತಿರೋದು ಕಲ. ಬೋರ ಏನ್ ಆಗೈತಿ ಅನ್ನೋದೇ ಗೊತ್ತಾಗಕತ್ತಿಲ್ಲ. ನಡಿ ನಡಿ, ಲಕ್ಷ್ಮಿ ಇವತ್ತು ಸರಿಯಾಗಿ ತಗ್ಲಕ್ಕಂತೇಳಿ ಏನ್ ಮಾಡ್ತಾಳೆ ಏನ್ ಬಿಡ್ತಾಳೆ ಎಲ್ಲ ಗೊತ್ತಾಗುತ್ತಾ? ನಡಿ ಬಳಕ. ಸುಮ್ನಿರಿ ಸಾವ್ಕಾರ್ರೆ, ನಾವೇನಾರು ಈಗ ಒಂಚೂರು ಒಂದ್ ಹೆಜ್ಜೆ ಮುಂದಿಟ್ರ ಸೌಂಡ್ ಆದ್ರ ಅವ್ರ ಈ ಕಡೆ ಬಂದ್ಬಿಡ್ತಾರ. ಸುಮ್ಮನೆ ನಿಂತ್ಕೊಳ್ರಿ, ಅವ್ರು ಎಲ್ಲೋ ಹೋಯ್ತಾರ ಎಲ್ಲಿ ಬಿಡ್ತಾರ ಗೊತ್ತಾಗಿದ್ಮೇಲೆ ಆಮೇಲೆ ಒಮ್ಮೆ ನಾವು. ಹ್ಞೂ, ನೀನ್ ಹೇಳೋದು ಕರೆ ಕರೆ ಐತಿ ನೋಡ್ಲ.
ಡಾಕ್ಟ್ರಮ್ಮ ಬೇಗ ನೋಡ್ಬಿಟ್ಟು ಬೇಗ ಹೋಗ್ಬಿಡು ಸರಿಯೇನಾ, ಯಾರು ಬಂದ್ಗಿನ್ಬಿಟ್ರೆ ಕಷ್ಟ, ಜಟ್ನೆ ಬಾ.
ಹ್ಞೂ ಸರಿ, ನಡಿ ನಡಿ ಲಕ್ಷ್ಮಿ.
ಬಾ ಸಾವ್ಕಾರ, ಬಾ ಬಾ ಬಾ, ಹೋದ್ರು ಹೋದ್ರು ಬಾ ಬಾ. ಇಲ್ಲೇನೋ ನಮಗ್ ಗೊತ್ತಿಲ್ದಿರೋದು ಏನೋ ನಡೀತೈತಿ. ನಡಿ ನಡಿ ಚಟ್ನ. ಸಾವ್ಕಾರ್ರೆ, ನಾವ್ ಹಿಂಗೆ ಕಳ್ರಂಗ್ ಹೋಯ್ತಿರೋದ್ ನೋಡಿದ್ರೆ ನಂಗೊಂಥರ ನಗು ಬತ್ತೈತಿ ಕಣ. ವಯಸ್ಸಾದ್ಮೇಲೆ ಹೆಂಗ್ ಹೋಯ್ತಾವಿ ನೋಡು ನಾವು ಕಳ್ರೋದಂಗ. ಅಯ್ಯೋ ಬೊಡ್ಡ ಇದ್ನೇ ಬೋರ, ನಾವು ಅವರು ಕಳ್ರಂಗ ಅವ್ರು ಹೋಗಿರೋರ್ನ ಅವರು ಫಾಲೋ ಮಾಡ್ತಿರೋದು. ಬಾರೆ ಸುಮ್ಮನೆ ಬಾರೆ, ಎದಕ್ ಹಂಗ ಆಡ್ತೀವಳೆ? ಬಾಯಿ ಮುಚ್ಕೊಂಡ್ ಕುಂದ್ರು, ಏನಾರು ಸೌಂಡ್ ಬಂದ್ರ ಲಕ್ಷ್ಮಿ ಬೋರ್ಡ್ ಬಂದ್ಬಿಡ್ತಾಳ. ನಡಿ ನಡಿ. ಈ ಪುಡಿ ಸಾವ್ಕಾರ್ರೆ, ನಾನು ನಿಧಾನ ಕೇಳಕತ್ತಾನೆ, ಹೆಂಗ್ ಸೌಂಡ್ ಬರುತ್ತೆ? ನಡೀರಿ ನಡೀರಿ.
ಪರವಾಗಿಲ್ಲ ಕಣೆ ಲಕ್ಷ್ಮಿ, ರಿಯಾಕ್ಷನ್ ಮಾಡ್ತಾರೆ ಅನ್ಸುತ್ತೆ. ಆ ಕಡೆ ಈ ಕಡೆ ಒದ್ದಾಡ ಇರೋಂಗ ಅವ್ರೆ, ಈ ಕಡೆ ಗದಂಗ್ ಮಲ್ಕೊಂಡಿದ್ದಾರೆ, ನೀ ಸ್ಟ್ರೈಟೇ ಮಲಗಿಸಿದೆ.
ಹೌದು ಡಾಕ್ಟ್ರಮ್ಮ, ನೀನ್ ನೋಡಕ್ ಸ್ಟಾರ್ಟ್ ಮಾಡತ್ತೇವಿಂದ ಎಲ್ಲ ಬೇಸಾಗಕತ್ತೈತಿ, ಚೆನ್ನಾಗ ಇದ್ ಮಾಡ್ತಾರ, ಎದ್ದೇಳಕ್ಕೂ ಎದ್ ಕುಂದಿರ್ತಾರ, ಎಲ್ಲೂ ಹೋಗಲ್ಲ. ಒಟ್ನ ಕಾಲ್ ಸರಿ ಬಂದಿಲ್ಲ ಇನ್ನ, ಎತ್ ಕುಂದ್ರದು ಮತ್ತ ಮುಖ ಮುಖ ನೋಡ್ ನಗದು ಎಲ್ಲ ಮಾಡ್ತಿರ್ತಾರ ಡಾಕ್ಟ್ರೆ.
ಹಂಗಾದ್ರೆ ಫಿಫ್ಟಿ ಪರ್ಸೆಂಟು ಗುಣವಾಗವ್ರೆ ಅನ್ನೋದೇ ಲಕ್ಷ್ಮಿ. ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಗುಣ ಆಗ್ಬಿಟ್ರೆ ಬೇಸಿರ್ತಾರೆ ನೋಡು.
ಹೌದು ಮೇಡಮ್ ಅವರೇ, ಬೇಸ್ ನೋಡ್ಬಿಟ್ಟು ನನ್ಗೆ ಇವಳು ಈ ಸಿಂಗಾರಮ್ಮ ಸರಿ ಹೋಗ್ಬಿಟ್ರೆ ಸಾಕು, ನಮ್ಮವ್ವ ಅಂತಾನೆ ಹೇಳ್ಕಂತೀನಿ ನಾನೆಲ್ಲಾರು.
ಸರಿ ಏನ ನಮ್ಮ ಅತ್ತೆ ಅಂತ ಹೇಳ್ಕೊಂಬೋದು, ಬೇಸ್ ನೋಡ್ಕೊಂತಾಳ ಮಾಡ್ತಾಳ, ಅವಾಗೆಲ್ಲ ಬೇಸ್ ನೋಡ್ಕೊಂಡಾಳ ನನ್ನ. ಚಿಕ್ಕ ಹುಡುಗಿ ತವಿಂದನೂ ಚೆನ್ನಾಗಿ ನೋಡ್ಕೊಂಡವಳ. ಬೇಸ್ ನೋಡ್ಕೊಳ್ಳಿ ಡಾಕ್ಟ್ರಮ್ಮ, ಬೇಸ್ ನೋಡ್ಕೊಡ್ರಿ ಡಾಕ್ಟ್ರಾಗಿ. ನಾನು ಇದೊಂದು ಹೆಲ್ಪ್ ಮಾಡ್ಕೊಟ್ಬಿಟ್ರೆ ನಾನು ಇನ್ನೇನು ಕೇಳಕ್ಕಿಲ್ಲ.
ಅಲ್ಲ ಕಣೆ ಲಕ್ಷ್ಮಿ, ಇದನ್ನ ಸಾವುಕಾರಪ್ಪನ ಜೊತೆ ಹೇಳಿದ್ರೆ ಸಾವುಕಾರಪ್ಪನೇ ಸಾಲ ಮಾಡ್ತಾನಲ್ಲೇ, ಹೇಳ್ಬಿಡ್ಬೇಕು ತಾನೇ ಅವಳೆಂಟ್ರು ಬತ್ಕೊಳ್ಳೆ ಅನ್ನೋದನ್ನ.
ನನ್ನವು ನನಗ್ ಗೊತ್ತು ಕಣೆ ಶೈಲಜಾ, ಇಲ್ಲೇನು ಗೊತ್ತಾ, ಅವ್ರಿಗೆ ಹೇಳ್ಬೋದು ಸಾವುಕಾರಪ್ಪಂಗೆ ಹೇಳೋದೇನ್ ಬೇಡ ಅಂತ ಹೇಳಕತ್ತಿಲ್ಲ. ಆದ್ರೆ ಸುಧಾ ಒಳ್ಳೆಯವಳಲ್ಲ ಕಣೆ, ಇದಕ್ಕೆಲ್ಲ ಕಾರಣ ಸುಧನೇನದು ಗೊತ್ತಾಗ್ಬಿಟ್ರೆ ಸಾವುಕಾರಪ್ಪ ಎದೆ ಹೊಡ್ಕೊಂಡೆ ಸತ್ತೋಗ್ಬಿಡ್ತಾನ. ಇವಾಗ್ಲೇ ಅವಳನ್ನ ಕರ್ಕೊಂಬಂದು ಬಾಡಿಗೆ ಮನೇಲಿ ಇರ್ಸವ್ರ. ಅಕಸ್ಮಾತ್ ನನ್ನಿಂದಾಗಿ ಒಂದ್ ಹೆಣ್ಣಿನ ಜೀವನ ಯಾಕೆ ಹಾಳಾಗ್ಬೇಕು ಹೇಳು? ಹಾ, ಅವಳೇನೇ ಕೆಟ್ಟದ್ ಮಾಡಿರ್ಲಿ, ಅವಳು ಒಂದ್ ಎಣ್ಣೆ ತಾನೆ. ಎದಕ್ಕ ಅದಕ್ಕೆ ಸಿಂಗಾರಮ್ಮನ್ನ ನಾನೇ ನೋಡ್ಕೊಳಕತ್ತಾನೆ. ಬೇಕಾದ್ರೆ ಬೇಸಾದ್ಮೇಲೆ ಸಾವುಕಾರಪ್ಪನ ಹತ್ರ ಎಲ್ಲ ಹೇಳಿದ್ರ ಬೇಸ್ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಸಿಂಗಾರಮ್ಮನ್ ನೋಡ್ಕೊಂಡು ಹೋಯ್ತಾರ ಅನ್ನೋದೊಂದು ಭರವಸೆ ಕಣೆ.
ಅಯ್ಯೋ ನೀನೊಬ್ಳು ಕಣೆ ಲಕ್ಷ್ಮಿ, ಸಾವುಕಾರಪ್ಪ ಹಂಗಲ್ಲ ಕಣೆ, ಅವ್ರ ಎಂಟ್ರು ಅಂದ್ರೆ ಭಾಳ ಜೀವನ ಬಿಡ್ತಿದ್ರು ಆಗೆಲ್ಲ. ನಾವು ಇದೇ ಊರವರಲ್ವೇ, ನಾವೇನು ಬೇರೆ ಊರವ್ರ? ಹಾಂ, ನಾವೇನು ನೋಡಿಲ್ಲೇನ? ಇದೇ ಊರಲ್ಲಿ ಓದ್ಕಂಡೆ, ಇದೇ ಊರಲ್ಲಿ ಬೆಳ್ಕಂಡೆ. ಬೇಸ್ ಸಿಂಗಾರಮ್ಮ ಹೆಂಗೆ ನೋಡ್ಕೊಂತಿತ್ತು ನಮ್ಮನ್ನೆಲ್ಲ. ಏನಾರು ಹುಳ್ಳಿಕಾಳು ಮತ್ತು ಸೊಪ್ಪು ಹಾಕ್ಬಿಟ್ಟು ಪಲ್ಯ ಮಾಡ್ಬಿಟ್ರಾ, ಅಯ್ಯೋ ಕೊ ಶೈಲಜಾ ಲಕ್ಷ್ಮಿ ಬರ್ರೇ ಬರ್ರಿ ಅಂತೇಳಿ ಹೊರಗೆ ಕುತ್ಕೊಂಡು ಎಲ್ಲರಿಗೂ ಪಲ್ಯ ಕೊಟ್ಕೊಂಡು ತಿನ್ಸ್ಕೊಂಡು ಹೆಂಗೆ ನೋಡ್ಕೊಂತಿತ್ತೇಳು. ನಂಗೆ ಹೊಟ್ಟೆ ಉರಿಯುತ್ತೆ ಕಣೆ.
ನನ್ನ ಹೆಂಡತಿ ಸಿಂಗಾರಿ ಬದುಕ್ಬಿಟ್ಟವಳೆ, ನನ್ನ ಹೆಂಡತಿ ಸಿಂಗಾರಿ ಬದುಕ್ಬಿಟ್ಟವಳೆ, ನನ್ನ ಜನ್ಮ ಸಾ ಪಾವನ ಬಿಡ್ತು, ನನ್ನ ಹೆಂಡತಿ ಸಿಂಗಾರಿ ಬದುಕ್ಬಿಟ್ಟವಳೆ ಬೋರಾ, ನನ್ನ ಹೆಂಡತಿ ಸಿಂಗಾರಿ ಬದುಕವಳೆ.
ಶೈಲಜಾ, ಸಾವುಕಾರ ಬಂದವರ? ನಾವು ನೋಡ್ಕೊಳ್ಳೇ ಇಲ್ವಲ್ಲ, ಹಿಂದೆ ತಿರುಗಿ ನೋಡ್ದಲೇ ನೀನು ಸಾವುಕಾರ ಬಂದವರ?
ಹೌದು ಕಣೆ ಸಸ ಸಾವುಕಾರ ವಯಸ್ಸೆ ತಿರು ನೋಡಿ ಮೊದಲು.
ಬಿಡ್ಲಿ ಸಾವ್ಕಾರ್ರೆ, ನಿನ್ ಹೆಂಡ್ರು ಸಿಕ್ಕಿದ್ರು, ಸಿಂಗಾರಮ್ಮ ಸಿಕ್ಬಿಟ್ಲು, ಸಿಂಗಾರಮ್ಮ ಸಿಕ್ಬಿಟ್ಲು, ನಮ್ಮ ಊರಿನ ಮೇಲೆ ಉದ್ದಾರ ಆಗೋಯ್ತು.
ಅಯ್ಯೋ ಅಯ್ಯೋ ಸಾವುಕಾರ್ರೆ, ಸುಮ್ನಿರಿ ಸಾವುಕಾರ್ರೆ, ಜೋರಾಗಿ ಕಿರ್ಚ್ಬಿಟ್ರಿ, ಇಲ್ಲಿ ಕಿಟಕಿ ಪಕ್ಕದಲ್ಲೇ ಐತಿ, ನಿಮ್ ಕಡೆಗೆಲ್ಲ ಕೇಳಿಸುತ್ತ ಕಡೆಗೆಲ್ಲ. ಸುಮ್ನಿರಿ ಸಾವುಕಾರ್ರೆ. ಅಯ್ಯೋ ಬೋರಯ್ಯ ಸುಮ್ನಿರಯ್ಯ.
ನನ್ನ ಹೆಂಡತಿ ಸಿಕ್ಬಿಟ್ಲು ಲಕ್ಷ್ಮಿ, ನಿನ್ನಿಂದ ನನ್ನ ಹೆಂಡ್ರು ಸಿಕ್ಬಿಟ್ಲು. ನನ್ನ ಹೆಂಡ್ರು ಬದುಕಿಲ್ಲ ಅಂತೇಳಿ ದಿನ ಕೊರ್ಗಿ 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 ನಾನ್ ಸಾಯುವಂಗಾಗಿತ್ತು. ನನ್ನ ಹೆಂಡ್ರು ಸಿಕ್ಬಿಟ್ಲು ನಂಗ, ನನ್ನ ಹೆಂಡ್ರು ಸಿಕ್ಬಿಟ್ಲು. ಇಡೀ ಊರ್ಗೆಲ್ಲ ಸಾರಿ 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 ಹೇಳ್ತೀನಿ, ನನ್ನ ಹೆಂಡ್ರು ಸಿಕ್ಕುದ್ಲು ಸಿಕ್ಕುದ್ಲು ಸಿಕ್ಕುದ್ಲು. ಸಿಂಗಾರಿ ಸಿಂಗಾರಿ ಕಣ್ಬಿಡೆ, ನಿನ್ ರಂಗ ಬಂದಿನಿ ಸಿಂಗಾರಿ. ಸಿಂಗ ರಂಗ ಚೆನ್ನಾಗಿತ್ತು. ಎದೇಳೆ ಸಿಂಗಿ ಸಿಂಗಾರಿ ಎದೇಳೆ ಕಣ್ಬುಡೆ ಸಿಂಗಾರಮ್ಮ ಕಣ್ಬುಡೆ, ನಿಂಗ್ ಅಡ್ಡ ಬಂದಿನಿ ಕಣ್ಬುಡೆ.
ಅಯ್ಯೋ ಇದೇನೆ ಶೈಲಜಾ, ಇವ್ರಿಂಗ್ ಕೂಗ್ತಿರೋದ್ ನೋಡಿ ತಿರ್ಗಾ ಕೋಮಾಗ ಹೋಗ್ಬಿಟ್ರೆ ಏನೇ ಗತಿ? ಫಸ್ಟ್ ನಿಲ್ಸೆ, ನಾನ್ ಹೇಳಕ್ ಹೋದ್ರೆ ನೀನೆ ಸುಮ್ನಿರು ಲಕ್ಷ್ಮಿ ಅಂತಾರೆ ಸಾವುಕಾರರು, ನಿಲ್ಸೆ.
ಲಕ್ಷ್ಮಿ ಲಕ್ಷ್ಮಿ ಸಿಂಗಾರಮ್ಮಂಗೆಲ್ಲ ನೆನಪಾಗ್ತಿದೆ ಕಣೆ, ಅಳ್ತಿದ್ದಾಳೆ ನೋಡಿ, ಅಳ್ತಿದ್ದಾಳೆ ನೋಡಿ ಅಲ್ಲಿ.
ಹೌದು ಕಣೆ, ನಾನು ಅದನ್ನೇ ನೋಡಕತ್ತಾನೆ, ಇಷ್ಟ ದಿನ ಒಂದಿನ ಹತ್ತಿದ್ ನೋಡಿಲ್ಲ. ಸಾವುಕಾರಪ್ಪನ ವಾಯ್ಸ್ ಕೇಳ್ತಿದಂಗೆ ಹೇಳಕತ್ತಾಳೆ. ಓ ಸಿಂಗಾರಮ್ಮಂಗೆಲ್ಲ ಹಳೇದೆಲ್ಲ ನೆನ್ಪರಕತೈತಿ ಅನ್ಸುತ್ತೆ ಕಣೆ. ಹೆಂಗೋ ಒಳ್ಳೇದೇ ಆಯ್ತು ತಕ ಸಾವುಕಾರಪ್ಪ ಬಂದಿದ್ದು.
ಅಳ್ಬೇಡ ಸಿಂಗಾರಿ, ನಂಗೂ ಅಳು ಬರುತ್ತೆ ಕಣೆ, ಅಳ್ಬೇಡ ಕಣೆ, ಅಳ್ಬೇಡ ಕಣೆ, ನಾನು ನಿನ್ ಚೆನ್ನಾಗಿ ನೋಡ್ಕಂತೀನಿ. ಆ ಅಲ್ಲಿ ಮಂದಿ ಮತ್ ಕಟ್ಕೊಂಡು ನಿನ್ ಕೆನ್ನೆಗ್ ಹೊಡೆದ್ಬಿಟ್ಟಿದ್ ನನ್ ತಪ್ಪಾಯ್ತು. ಅವಳೇ ಇವಾಗ ಮೆರಿಯಕತ್ತಾಳೆ ಕಣೆ, ನೀನ್ ಎದ್ದು ಬರ್ಬೇಕು ಕಣೆ ಸಿಂಗಾರಿ, ಬರ್ಬೇಕು.
ಅವಳು ಹುಟ್ಟು ಅಡ್ಗಸ್ಬೇಕಂದ್ರ ನೀನ್ ಬರ್ಬೇಕು ಕಣೇ. ನನ್ ಬಂಗಾರಿ ಎಲ್ಲ ಎದ್ದೇಳೆ, ಅಳ್ಬೇಡ ಎದ್ದೇಳೆ, ಅಳ್ಬೇಡ ಎದ್ದೇಳೆ ಸಿಂಗಾರಿ. ಇದೇ ಮೊದಲನೇ ಕಿತ್ತ ಲಕ್ಷ್ಮಿ ಸಾವುಕಾರಪ್ಪ ಹಿಂಗ್ ಅಳಕತ್ತಿರೋದು ನೋಡ್ತಿರೋದು. ನಾನ್ ಹುಡ್ತಾಗಿಂದ ನನ್ನ ಜೊತೆಗೆ ಅವ್ನ್ ಬೆಳಕಂದ್ ಬಂದಾನ. ಆದ್ರೆ ಸಾವುಕಾರಪ್ಪ ಅಳಕತ್ತಿರೋದು ನಾನು ಇವತ್ತೇ ಕಣ್ಣ ಬಯಸ್ ನೋಡಕತ್ತಿರೋದು. ಎಂಟ್ರಿಗೋಸ್ಕರ ಎಷ್ಟು ಅಳಕತ್ತಾನ. ಓ ಬೋರಾ, ನನ್ನ ಹೆಂಡ್ರು ಸಿಕ್ಬಿಟ್ಲು ಬೋರಾ, ನನ್ನ ಹೆಂಡ್ರು ಸಿಕ್ಬಿಟ್ಲು, ನನ್ನ ಹೆಂಡ್ರು ಸಿಕ್ಬಿಟ್ಲು, ನಾನು ಹೊಡ್ದೆ ಅಂತೇಳಿ ಸತ್ತೋಗ್ಬಿಟ್ಲು ಅಂತ ಎಲ್ಲಾರು ಹಬ್ಬಿಸ್ಬಿಟ್ರು. ನನ್ನ ಹೆಂಡ್ರು ಸಿಕ್ಬಿಟ್ಲು ನೋಡು. ನನ್ನ ವಾಯ್ಸ್ ಕೇಳಿದ ತಕ್ಷಣ ಹೆಂಗ್ ಹೇಳ್ತಾವಳೆ. ಅವಳಿಗೂ ನನ್ ಮೇಲೆ ಪ್ರೀತಿ ಐತಿ, ಅದಕ್ಕೆ ಅಳಕತ್ತಾಳೆ ಕಲ ಬೋರಾ. ನನ್ನ ಹೆಂಡ್ರು, ನನ್ನ ಹೆಂಡ್ರು ಸಿಂಗಾರಿ, ಎದೇಳು ಸಿಂಗಾರಿ, ನಿನ್ ರಂಗ ಬಂದಿನ ಎದೇಳು ಸಿಂಗಾರಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.